ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಸ್ವಾಮಿ ಕೊರಗಜ್ಜನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಭಾರತೀಯ ಮೌಲ್ಯಗಳ ಬಗ್ಗೆ, ಭಾರತೀಯ ಪುರಾತನ ಪಾಂಡಿತ್ಯದ ಬಗ್ಗೆ ಪಾಶ್ಚಾತ್ಯರಿಗಿರುವಷ್ಟು ಅರಿವು ಬಹುಶಃ ನಮಗೆ ಇಲ್ಲ ಅನಿಸುತ್ತೆ, ಅಥವಾ ಅದನ್ನು ನಾವೇ ಮರೆತು ಬಿಟ್ಟಿದ್ದೆವೋ ಏನೋ. ಆಧುನಿಕತೆಯ ಓಟದಲ್ಲಿ ನಮ್ಮ ಜೀವನವನ್ನು ಸಮೃದ್ಧಿಗೊಳಿಸುವ ಹಲವಾರು ತಂತ್ರಗಳನ್ನು ಮರೆತು ಬಿಟ್ಟಿದ್ದೇವೆ. ಅದೇ ಕಾರಣಕ್ಕೆ ಹಲವಾರು ದಿನನಿತ್ಯದ ತಾಪತ್ರಯಗಳಿಗೆ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀವಿ. ಎಂಥ ತಾಪತ್ರಯಗಳಿದ್ರೂ ಬಹುತೇಕ ಹೊರಬಂದು ಬಿಡಬಹುದೇನೋ. ಆದರೆ ಸಾಲಬಾಧೆ, ಆರ್ಥಿಕ ಸಂಕಷ್ಟಗಳು ಒಮ್ಮೆ ಆವರಿಸಿಕೊಂಡು ಬಿಟ್ಟರೆ, ಅದರಲ್ಲೂ ಬಡ್ಡಿ ಸಾಲದ ಸೆರೆಗೆಗೆ ಬಿದ್ದರಂತೂ ಮಧ್ಯಮ ಕುಟುಂಬಗಳು ಹಾಳು ಬಿದ್ದು ಹೋಗಿಬಿಡ್ತವೆ. ಆದರೆ ನಿಮಗೆ ಗೊತ್ತಿರಲಿ, ನಾವು ಮಾಡುವ ಸಣ್ಣ ಸಣ್ಣ ತಂತ್ರಗಳು ನಮ್ಮನ್ನು ಇಂಥ ಸಮಸ್ಯೆಗಳಿಂದ ಹೊರತಂದು ಬಿಡಬಹುದು. ಆದರೆ ಆ ತಂತ್ರಗಳನ್ನು ಹೇಳೋರು ಯಾರು? ಚಿಂತಿಸಬೇಡಿ, ನಿಮ್ಮ ನಂಬಿಕೆ ನೆಟ್ವರ್ಕ್ ಇದೆ. ಅಂಥ ತಂತ್ರಗಳನ್ನು ತಂದು ನಿಮಗೆ ತಿಳಿಸಿ ನಿಮ್ಮ ಭಾರವನ್ನು ಕಡಿಮೆ ಮಾಡುವ ಪ್ರಯತ್ನವನ್ನು ಮಾಡುತ್ತೇವೆ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ, ಮತ್ತು ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೇವರಿಗೆ ಅರ್ಪಿಸುವ ನೈವೇದ್ಯವನ್ನು ಮಣ್ಣಿನ ಮಡಿಕೆಯಲ್ಲಿ ತಯಾರಿಸಿ ಅರ್ಪಿಸಲಾಗುತ್ತೆ. ಪಕ್ಕದ ತಮಿಳುನಾಡಿನಲ್ಲಿ ಕೊಂಡಾಡುವಂಥ ಪೊಂಗಲನ್ನು ಅವರು ಉಕ್ಕಿಸೋದು ಮಣ್ಣಿನ ಮಡಿಕೆಯಲ್ಲಿ. ಅಷ್ಟೇ ಯಾಕೆ, ಪಾಂಡವರ ಕೈಲಿದ್ದ ಅಕ್ಷಯ ಪಾತ್ರೆ ಕೂಡ ಮಣ್ಣಿನದ್ದೇ. ಮಣ್ಣಿನ ಮಡಿಕೆಯ ಬಗ್ಗೆ ಯಾಕಿಷ್ಟು ಹೇಳ್ತಾ ಇದ್ದೀನಿ ಅಂದರೆ, ನಾವು ಮರೆತು ಹೋದದ್ದನ್ನು ನೆನಪಿಸಿಕೊಳ್ಳಬೇಕು. ಅದಕ್ಕೆ ಈಗ ಆ ತಂತ್ರ ಏನು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಒಂದು ಸಾಮಾನ್ಯ ಗಾತ್ರದ ಮಡಿಕೆ ಮತ್ತು ಚಿಕ್ಕ ಬಟ್ಟಲನ್ನು ಖರೀದಿ ಮಾಡಿ. ನಂತರ ಪ್ರತಿ ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ತಾಯಿ ಮಹಾಲಕ್ಷ್ಮಿಯ ನಾಮಸ್ಮರಣೆ ಅಂದರೆ ಓಂ ಮಹಾಲಕ್ಷ್ಮಿಯೇ ನಮೋ ನಮಃ ಅಂತ ಮನಸ್ಸಲ್ಲಿ 8 ಬಾರಿ ಜಪಿಸಿ ನೀವು ತಂದಿರುವ ಮಣ್ಣಿನ ಮಡಿಕೆಯಲ್ಲಿ ಸಿಹಿ ಪ್ರಸಾದವನ್ನು ಮಾಡಿ. ಸಿಹಿ ಪೊಂಗಲ್, ಕೇಸರಿ ಬಾತ್, ಪಾಯಸ ಏನೇ ಇದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಆ ಮಡಿಕೆಯಲ್ಲಿ ತಯಾರಿಸಿ ನಂತರ ತಯಾರಿಸಿದ ಆ ಮಡಿಕೆಯಿಂದ ನೈವೇದ್ಯವನ್ನು ಮಣ್ಣಿನ ಬಟ್ಟಲಿಗೆ ಹಾಕಿಕೊಳ್ಳಿ. ನಂತರ ತಾಯಿ ಮಹಾಲಕ್ಷ್ಮಿಗೆ ಇಷ್ಟವಾದ ಹೂವು, ಕರ್ಪೂರ, ಗಂಧದ ಕಡ್ಡಿಯ ಪೂಜೆಯನ್ನು ಅರ್ಪಿಸಿ. ನಂತರ ಮಹಾಲಕ್ಷ್ಮಿಯ ಮಂತ್ರವಾದ ಓಂ ಶ್ರೀ ಮಹಾಲಕ್ಷ್ಮೇ ಚ ವಿದ್ಮಹೇ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಓಂ ಈ ಮಂತ್ರವನ್ನು 18 ಬಾರಿ ಪಠಿಸಿ ನಂತರ ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಇದಾದ ಮೇಲೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದ ಓಂ ಹ್ರೀಂ ಶ್ರೀಂ ಲಕ್ಷ್ಮೇಭ್ಯೋ ನಮಃ ಅನ್ನುವ ಮಂತ್ರದಿಂದ ಪೂಜೆ ಸಂಪನ್ನವಾಗುತ್ತೆ. ನಂತರ ನೈವೇದ್ಯದ ಸಿಹಿಯನ್ನ ಕುಟುಂಬದವರೆಲ್ಲ ಸೇವಿಸಬೇಕು. ಇದು ಲಕ್ಷ್ಮೀ ಕೃಪಾ ಕಟಾಕ್ಷದ ಪೂಜಾ ವಿಧಾನವಾದರೆ ಅವತ್ತಿನ ಅಡುಗೆಗೆ ಅದೇ ಮಡಿಕೆಯನ್ನು ತೊಳೆದು ಅದರಲ್ಲೇ ಅನ್ನವನ್ನು ಅಥವಾ ಸಾರನ್ನು ಮಾಡಿ ಪ್ರತಿ ಕುಟುಂಬದವರು ಅದನ್ನು ಊಟದಲ್ಲಿ ಸೇವಿಸಬೇಕು. ಈ ಮಡಿಕೆಯಲ್ಲಿ ಮಾಂಸಾಹಾರ ಮಾಡುವಂತಿಲ್ಲ. ಅಲ್ಲದೆ ಆ ಮಡಿಕೆಯನ್ನು ಮತ್ತು ಬಟ್ಟಲನ್ನು ಈ ಪೂಜಾ ವಿಧಾನಕ್ಕೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಬಳಕೆ ಮಾಡಬಾರದು ಮತ್ತು ಆ ಮಡಿಕೆ ಬಟ್ಟಲನ್ನು ಶುಕ್ರವಾರದ ದಿನ ಮಾತ್ರ ಉಪಯೋಗಿಸಬೇಕು. ಸ್ನೇಹಿತರೆ, ಈ ವಿಧಾನವನ್ನು ಯಾರು ಬೇಕಾದರೂ ಹೆಚ್ಚಿನ ಖರ್ಚಿಲ್ಲದೆ ಪ್ರತಿ ಶುಕ್ರವಾರ ಮಾಡಬಹುದು. ಮಣ್ಣು ಮಹಾಲಕ್ಷ್ಮಿಯ ಪ್ರತಿರೂಪ. ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಆ ಅಡುಗೆ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ.
ಮಂತ್ರಗಳು ತಾಯಿಯ ಕೃಪೆಯನ್ನು ಪಡೆಯೋದಕ್ಕೆ ಸಹಾಯ ಮಾಡುತ್ತವೆ. ಈ ವಿಧಾನವನ್ನು 7 ವಾರಗಳವರೆಗೆ ಮಾಡಬಹುದು ಅಥವಾ ಇದೇ ರೀತಿ ಮುಂದುವರಿಸಿಕೊಂಡು ಕೂಡ ಹೋಗಬಹುದು. ಇದರಿಂದ ನಿಮ್ಮ ಮೇಲೆ ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷವಾಗುತ್ತೆ. ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ದುಡಿದ ದುಡ್ಡು ಪೋಲಾಗೋದಿಲ್ಲ, ಮನೆಯಲ್ಲಿ ಬಂಗಾರದ ಜೋಡಿಕೆ ಹೆಚ್ಚಾಗುತ್ತೆ, ವ್ಯಾಪಾರದಲ್ಲಿ ಲಾಭ, ಉದ್ಯೋಗದಲ್ಲಿ ಉತ್ತಮ ಬಡ್ತಿ, ನಿಮ್ಮ ಸಾಲಬಾಧೆ ಕೂಡ ಇದರಿಂದ ಕಡಿಮೆಯಾಗುತ್ತೆ. ಸ್ನೇಹಿತರೆ, ಈ ತಂತ್ರಗಳು ನಿಧಿ ಇದ್ದ ಹಾಗೆ ಕೈಗೆ ಸಿಕ್ಕರೆ ಬದುಕು ಬಂಗಾರವಾಗುತ್ತೆ. ಸಿಗದೇ ಇದ್ದರೆ ಅವು ನಾವು ವಾಸವಾಗಿರುವ ಮನೆಯ ನೆಲದಲ್ಲೇ ಅಡಗಿದ್ರೂ ನಮಗೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ನಾವು ಜೀವನ ಪೂರ್ತಿ ಕಷ್ಟಪಡುತ್ತಲೇ ಇರ್ತೀವಿ, ಆದರೆ ಬದುಕು ಆರಕ್ಕೆ ಇರೋದಿಲ್ಲ, ಮೂರಕ್ಕೆ ಇಳಿಯೋದಿಲ್ಲ. ಹೊದ್ದುಕೊಂಡಿರುವ ಚಾದರು ತಲೆಗೆ ಹಾಕ್ಕೊಂಡ್ರೆ ಕಾಲಿಗೆ ಸಾಕಾಗೋದಿಲ್ಲ, ಕಾಲಿಗೆ ಹಾಕ್ಕೊಂಡ್ರೆ ತಲೆಗೆ ಸಾಕಾಗೋದಿಲ್ಲ. ದುಡಿದ ದುಡ್ಡು ಬಡ್ಡಿ ಕಟ್ಟಿ ಹೈರಾಣಾಗಿ ಹೋಗ್ತೀವಿ. ಆದರೆ ಇಂಥ ಕೆಲವು ತಂತ್ರಗಳಿಂದ ನಮ್ಮ ಬದುಕು ಬದಲಾಗಬಹುದು. ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಿರಬೇಕು. ತಾಯಿ ಫಲ ಕೊಟ್ಟೇ ಕೊಡ್ತಾಳೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.